ಮುದ್ದೇಬಿಹಾಳ ತಾಲೂಕಿನ ಶಿರೋಳ ಸಮೀಪ ಚಿಮ್ಮಲಗಿ ಎಡದಂಡೆ ಕಾಲುವೆಯಲ್ಲಿ ಮುಳುಗಿ ದುರ್ಮರಣಕ್ಕೆ ಈಡಾಗಿದ್ದ ಅಕ್ಕಬಸಮ್ಮ ಕಣ್ಣೂರ್, ತಮ್ಮ ಸಂತೋಷ್ ಕಣ್ಣೂರ್ ಮತ್ತು ಅಳಿಯ ರವಿ ಕಣ್ಣೂರ್ ಅವರ ಮೃತದೇಹಗಳು ಅಗ್ನಿಶಾಮಕ ದಳದ ಸಿಬ್ಬಂದಿಯವರ ಕಾರ್ಯಾಚರಣೆಯಿಂದಾಗಿ ದೊರೆತಿವೆ. ಸಂತೋಷನ ಶವ ಮಂಗಳವಾರ ಸಂಜೆಯೇ ಪತ್ತೆಯಾಗಿತ್ತು. ಆದರೆ ಬಸಮ್ಮ ಮತ್ತು ರವಿ ಅವರ ಶವಗಳು ಬುಧವಾರ ಬೆಳಗ್ಗೆ ಲಭ್ಯವಾದವು. ದೊರೆತ ಶವಗಳನ್ನು ತಾಲೂಕಾ ಸರ್ಕಾರಿ ಆಸ್ಪತ್ರೆಯ ಶವಾಗಾರಕ್ಕೆ ಕಳುಹಿಸಲಾಗಿದ್ದು, ಬುಧವಾರ ಮರಣೋತ್ತರ ಪರೀಕ್ಷೆಯ ನಂತರ ಪಾಲಕರಿಗೆ ಹಸ್ತಾಂತರಿಸಲಾಯಿತು. ಆರ್ಥಿಕ ನೆರವು ಮತ್ತು ಸರ್ಕಾರಿ ಸೌಲಭ್ಯ ಭರವಸೆ. ಅಸ್ಕಿ ಫೌಂಡೇಶನ್ನಿಂದ ನೆರವು. ಘಟನೆಯ ಮಾಹಿತಿಯನ್ನ ತಿಳಿದ ಕೂಡಲೇ ಕಾಂಗ್ರೆಸ್ ಪಕ್ಷದ ಮುಖಂಡ ಅಸ್ಕಿ ಫೌಂಡೇಶನ್ ಅಧ್ಯಕ್ಷ ಸಿಬಿ ಅಸ್ಕಿ ಅವರು ಗೆಳೆಯರೊಂದಿಗೆ ಆಸ್ಪತ್ರೆಗೆ ಭೇಟಿ ನೀಡಿ ಕುಟುಂಬಕ್ಕೆ ಸಾಂತ್ವನವನ್ನ ಹೇಳಿದರು. ಮೃತರ ತಂದೆ ಚಿನ್ನಪ್ಪ ಕಣ್ಣೂರ್ ಅವರಿಗೆ ತುರ್ತು ಆರ್ಥಿಕ ನೆರವಾಗಿ ಐವತ್ತು ಸಾವಿರ ರೂಪಾಯಿ ನಗದನ್ನ ಹಸ್ತಾಂತರಿಸಿದರು. ಅಲೆಮಾರಿ ನಿಗಮದಿಂದ ಸೌಲಭ್ಯ. ಸಮಾಜ ಕಲ್ಯಾಣ ಇಲಾಖೆಯ ಮುದ್ದೇಬಿಹಾಳ ಕಚೇರಿಯ ವ್ಯವಸ್ಥಾಪಕ ಶಿವಲಿಂಗಪ್ಪ ಹಚ್ಚಡದವರು ಆಸ್ಪತ್ರೆಗೆ ಭೇಟಿ ನೀಡಿ ವರದಿಯನ್ನ ಸಂಗ್ರಹಿಸಿದರು. ಮೃತರು ಸುಡುಗಾಡು ಸಿದ್ಧ ಸಮುದಾಯಕ್ಕೆ ಸೇರಿದ ಅಲೆಮಾರಿ ಜನಾಂಗದವರಾಗಿದ್ದು, ಈ ವರದಿಯನ್ನ ವಿಜಯಪುರದಲ್ಲಿರುವ ಅಲೆಮಾರಿ ಅಭಿವೃದ್ಧಿ ನಿಗಮದ ಕಚೇರಿಗೆ ಸಲ್ಲಿಸಲಾಗುತ್ತದೆ. ಇಂತಹ ಪ್ರಕರಣಗಳಲ್ಲಿ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ಆ ಕುಟುಂಬಕ್ಕೆ ದೊರೆಯಲಿವೆ ಎಂದು ತಿಳಿಸಿದರು. ಸಿಬಿಎಸ್ಕಿ ಅವರು ಈ ಸಂದರ್ಭ ಮಾತನಾಡಿ, ಈ ಜನಾಂಗಕ್ಕೆ ಯಾವುದೇ ಆಸ್ತಿ ಇಲ್ಲ. ನಿತ್ಯ ಊರೂರು ತಿರುಗಾಡಿ ಜೀವನ ಸಾಗಿಸುವ ಅನಿವಾರ್ಯತೆ ಇವರಿಗೆ ಇದೆ. ಆದ್ದರಿಂದ ಅಲೆಮಾರಿ ನಿಗಮದ ಮುಖಾಂತರ ಸರ್ಕಾರಿ ಸೌಲಭ್ಯ ದೊರಕಿಸಿಕೊಡಬೇಕೆಂದು ಒತ್ತಾಯಿಸಿದರು. ಮುದ್ದೇಬಿಹಾಳ ಪಟ್ಟಣ ಹೊರವಲಯದಲ್ಲಿ ಜನವಸತಿ ಸಮೀಪ ಹಾದು ಹೋಗಿರುವ ಈ ಕಾಲುವೆಯಲ್ಲಿ ಮೇಲಿಂದ ಮೇಲೆ ಇಂತಹ ಅವಘಡಗಳು ಸಂಭವಿಸುತ್ತಿರುವುದರಿಂದ ತಂಗಡಗಿ ರಸ್ತೆಯಿಂದ ಶಿರೋಳ್ ರಸ್ತೆ ದಾಟುವವರೆಗೆ ಕಬ್ಬಿಣದ ಚೈನ್ ಫೆನ್ಸಿಂಗ್ ಅಳವಡಿಸಲು ಕೃಷ್ಣಾ ಭಾಗ್ಯ ಜಲ ನಿಗಮದ ಅಧಿಕಾರಿಗಳು ಕೂಡಲೇ ಕ್ರಮವನ್ನು ಕೈಗೊಳ್ಳಬೇಕು. ಇದರಿಂದ ದುರ್ಘಟನೆಗಳಿಗೆ ತಡೆ ಒಡ್ಡಬಹುದು. ಅಲ್ಲದೆ ಜನವಸತಿ ಮೂಲಕ ಹಾಯ್ದು ಹೋಗಿರುವ ಕಾಲುವೆಯ ದಂಡೆಗುಂಟ ಎಚ್ಚರಿಕೆಯ ಸಂದೇಶ ಇರುವ ಬೋರ್ಡ್ಗಳನ್ನು ಅಳವಡಿಸಿ ಅಪಾಯಕಾರಿ ಝೋನ್ ಎಂದು ಘೋಷಿಸುವಂತೆ ಅವರು ಆಗ್ರಹಿಸಿದರು.
ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿ ಬಂದು ಆ ಕುಟುಂಬಕ್ಕೆ ಒಂದು ಭೇಟಿ ಕೊಟ್ಟು ಇವತ್ತೇನು ಯಾವುದೇ ಕಾರಣದಿಂದ ಬರೋಕ್ಕಾಗಲಿಲ್ಲ, ನಾಳೆ ಸಹಿತ ಬಂದು ಅವರ ಒಂದು ವಸತಿಗೆ ಭೇಟಿ ಕೊಟ್ಟು ಅವರು ಸಹಿತ ಮೊನ್ನೆ ಜಿಲ್ಲಾಧಿಕಾರಿ ಮುಖಾಂತರ ಇದನ್ನು ಆ, ಬ- ಸಮಾಜ ಕಲ್ಯಾಣ ಇಲಾಖೆಯಿಂದ ಬರುವಂಥ ಅವರಿಗೆ ಒಂದು ಕುಟುಂಬಕ್ಕೆ ಆ, ಸುಮಾರು ಕನಿಷ್ಠ ಒಂದು ಒಬ್ಬರಿಗೆ ಐದು ಲಕ್ಷಕ್ಕಿಂತ ಹೆಚ್ಚಿನ ಒಂದು ಪರಿಹಾರ ಮೊತ್ತವನ್ನು ದೊರಕಿಸಿಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಅಧಿಕಾರಿಗಳು ಮತ್ತು ನಮ್ಮ ಶಾಸಕರು ನಾವು ಎಲ್ಲ ಒತ್ತಡ ಹಾಕ್ತೀವಿ ಮಾಡ್ಬೇಕಂತ ಒಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಟ್ಟು, ಇದರ ನಿಮಿತ್ತವಾಗಿ ಮೂರು ಜನ ಸೇರಿ ನಾನು ವೈಯಕ್ತಿಕವಾಗಿ ನಮ್ಮ ಅಸ್ಕಿ ಫೌಂಡೇಶನ್ದ ಐವತ್ತು ಸಾವಿರ ರೂಪಾಯಿಗಳನ್ನು ಇವತ್ತು ತಮ್ಮ ಸಮ್ಮುಖದಲ್ಲಿ ನಾನು ಹಸ್ತಾಂತರ.
ಒಂದು ಆ, ಕಾಲುವೆಗೆ ಮುಳುಗಿ ಒಬ್ಬ ಮಹಿಳೆ ಮತ್ತು ಎರಡು ಹುಡುಗರು ಅಸುನೀಗಿದ್ದು, ನಿನ್ನೆ ಸಾಯಂಕಾಲ ಒಂದು ಮೃತದೇಹ ಪತ್ತೆಯಾಗಿದ್ದು, ಇವತ್ತು ಇಬ್ಬರ ಮೃತದೇಹವನ್ನು ಮೃತದೇಹವನ್ನು ಇವತ್ತು ಪೊಲೀಸ್ ಇಲಾಖೆ ಹಾಗೂ ಅಗ್ನಿಶಾಮಕ ಇಲಾಖೆಯವರ ಜೊತೆಯಾಗಿ ಅದನ್ನು ಹುಡುಕಿ ಈಗಾಗಲೇ ಪೋಸ್ಟ್ ಮಾರ್ಟಮ್ನ ಕಾರ್ಯ ನಡೀತಾ ಇದೆ. ಇದೊಂದು ಭಾಳ ಹೃದಯ ವಿದಾರಕ ಘಟನೆ. ಯಾಕಂತಂದ್ರೆ ಈ ಅಲೆಮಾರಿ ಜನಾಂಗಪ್ಪ ಅಂದ್ರೆ ಒಂದು ಊರಿಂದ ಒಂದು ಊರಿಗೆ ಆಗಲಿ, ಒಂದು ಓಣಿಯಿಂದ ಒಂದು ಓಣಿಯಲ್ಲಿ ತಮ್ಮದೇ ಆದ ವೃತ್ತಿ ಜೀವನ ನಡೆಸಿಕೊಂಡು ಭಾಳ ಕಡು ಬಡತನ ಇದ್ದಂಥ ಒಂದು ಕುಟುಂಬ. ಈ ಕುಟುಂಬಕ್ಕೆ ಆ ದೇವರು ಭಾಳ ಅನ್ಯಾಯ ಮಾಡಿದ್ದಾನೆ. ಯಾಕಂತಂದ್ರೆ ಇವತ್ತಿನಿಂದ ಭಾಳ ಈ ವಾತಾವರಣದಲ್ಲಿ ಹೇಳ್ಬೇಕಪ್ಪ ಅಂದ್ರೆ ಸುಮಾರು ವರ್ಷದಲ್ಲಿ ಸಾಕಷ್ಟು ಈ ಆ, ಶಿರೋಳ ಗ್ರಾಮದ ಹತ್ತಿರ ಆ, ಪ್ರತಿ ಆರು ತಿಂಗಳ ಮೂರು ತಿಂಗಳು ಒಂದೊಂದು ಸಲ ಹಿಂಗೆ ನಡೀತಾನೆ ಇದೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟ ಇದು ಕೆ ಬಿ ಜಿ ಎಲ್ ವ್ಯಾಪ್ತಿಗೆ ಚಿಮ್ಮಲಿಗೆ ಅಂತ ಪೂರ್ವ ಕಾಲ ಬರುತ್ತಿದ್ದು, ಈಗಾಗಲೇ ಹಿಂದೆ ಆ, ಸಾಕಷ್ಟು ಬಾರಿ ನಾವು ಇದನ್ನ ಗಮನಕ್ಕೆ ತಂದಿದ್ದೀವಿ. ಆದರೂ ಸಹಿತ ಆ ಬಟ್ಟೆ ತೊಳೆಯಲು ಹೋಗಿ ಫಸ್ಟ್ ಆ ಹುಡುಗಿ ಕಾಲುವೆಯಲ್ಲಿ ಬಿದ್ದು, ನಂತರ ಅವರ ಸಹೋದರ, ಆನಂತರ ಇನ್ನೊಬ್ಬ ಸಹೋದರ, ಮೂರು ಜನ ಮುಳುಗಿ ಭಾಳ ಆ ಕುಟುಂಬಕ್ಕೆ ದೇವರು ಒಂದು ಅನ್ಯಾಯ ಆಗಿದಂತಾಗಿದೆ. ಈ ಒಂದು ದಿಶೆಯಲ್ಲಿ ನಾವು ಇವತ್ತು ಈ ಒಂದು ಈ ಸ್ಥಳಕ್ಕೆ ಬಂದು ನೋಡಲಾಗಿ ಸಹಿತ ಈ ಒಂದು ವಿಷಯವನ್ನು ಮಾನ್ಯ ಶಾಸಕರ ಗಮನಕ್ಕೆ ಈಗಾಗಲೇ ನಾವು ದೂರವಾಣಿ ಮುಖಾಂತರ ಮಾತನಾಡಿದ್ದು, ಮಾನ್ಯ ಶಾಸಕರು ಸಕಾರಾತ್ಮಕವಾಗಿ ಸ್ಪಂದಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಆ, ಇದನ್ನು ಪ್ರಾಮಾಣಿಕ ಪ್ರಯತ್ನ ಒಂದು ಅವರಿಗೆ ಸರ್ಕಾರದಿಂದ ಸಾಧ್ಯವಾದ ಮಟ್ಟಿಗೆ ಪರಿಹಾರ ದೊರಕಿಸುವ ಭರವಸೆಯನ್ನು ಕೊಟ್ಟಿದ್ದಾರೆ. ಇಲಾಖೆ ಅಧಿಕಾರಿಗಳು ಇವತ್ತಿನ ತನ ಯಾರು ಬಂದು ಹೇಳಾರ್ದು ಒಂದು ಸ್ವಲ್ಪ ನಮಗೆ ಮನಸ್ಸಿಗೆ ಬೇಜಾರಾಗ್ಯದ. ಯಾಕಂತಂದ್ರೆ ಅದಕ್ಕೆ ಕೆ ಬಿ ಜಿ ಎಲ್ ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಿ ಈಗ ಪದೇ ಪದೇ ಆಗತ್ತದ್ರಿಂದ ಮಾನ್ಯ ಮುಖ್ಯ ಇಂಜಿನಿಯರ್ ಆಗಲಿ, ಕೃಷ್ಣಾ ಭಾಗ್ಯ ಜಲ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರು ಸ್ವತಃ ಸ್ಥಳ ಮುದ್ದೇಬಿಹಾಳಕ್ಕೆ ಬಂದು ಸ್ಥಳ ಪರಿಶೀಲನೆ ಮಾಡಿ ಈ ತಂಗಡಿಗೆ ರಸ್ತೆಯಿಂದ ಒಂದು ಕಿಲೋಮೀಟರ್ ಹೊರಗೆ ಆ ಶಿರೋಳ ರಸ್ತೆ ದಾಟುತನ ಈ ಜನಸಂದಣಿ ಮತ್ತು ಈ ವಾಸ ಜನರು ವಾಸಿಸುವ ಸ್ಥಳ ಇರುವುದರಿಂದ ಇದನ್ನು ವಿಶೇಷವಾಗಿ ಪರಿಗಣನೆ ತೆಗೆದುಕೊಂಡು ಒಂದು ಅದಕ್ಕೆ ಪ್ರೊಟೆಕ್ಷನ್ ವಾಲ್ ಎರಡು ಕಡೆ ಮಾಡ್ಬೇಕಂತ ನಾನು ಒಂದು ಪತ್ರಿಕಾ ಪ್ರಕಟಣೆ ಮೂಲಕ ಆಗ್ರಹ ಮಾಡ್ತೀನಿ. ಇದರ ಜೊತೆಯಲ್ಲಿ ಆ ಒಂದು ವೇಳೆ ಅದರ ಎಸ್ಟಿಮೇಟ್ ಕಾಸ್ಟ್ ಭಾಳ ಅದರ ಸಹಿತ ಈ ಎರಡು ಕಡೆ ಚೈನ್ ಲಿಂಕ್ ಫೆನ್ಸಿಂಗ್ ಒಂದು ಕಿಲೋಮೀಟರ್ ಅಳವಡಿಸಿ ಅದಕ್ಕೆ ಸಾರ್ವಜನಿಕ ಯಾವುದು ಆ ಈ ಭೂಮಿಗೆ ಆ, ಆ ನದಿಗೆ ನೀರಿಗೆ ಇಳಿಲಾರ್ದಂಗೆ ಸೂಚನಾ ಫಲಕಗಳನ್ನು ಅಳವಡಿಸಿ ಅದನ್ನು ಜನರಲ್ಲಿ ಜಾಗೃತಿ ಮೂಡಿಸಬೇಕು. ಜನರಲ್ಲಿ.
ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಅವರು ಶಾಸಕ ಸಿಎಸ್ ನಾಡಗೌಡರಿಗೆ ಮನವಿ ಮಾಡಿ ಕಾಲುವೆಯ ಅಪಾಯಕಾರಿ ಸ್ಥಳಗಳನ್ನು ಪರಿಶೀಲಿಸಿ ಎಲ್ಲೆಲ್ಲಿ ಅಪಾಯ ಇದೆಯೋ ಅಲ್ಲೆಲ್ಲ ಫೆನ್ಸಿಂಗ್ ಅಳವಡಿಸಲು ಕೃಷ್ಣಾ ಭಾಗ್ಯ ಜಲ ನಿಗಮದ ಅಧಿಕಾರಿಗಳಿಗೆ ಸೂಚಿಸುವಂತೆ ಕೋರಿದರು. ಈ ವೇಳೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷ ಕಾಮರಾಜ್ ಬಿರಾದರ್, ವೈಎಚ್ ವಿಜಯಕರ್, ಬಸಲಿಂಗಪ್ಪ ರಕ್ಕಸಗಿ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆಗಬಾರ್ದಾಗಿತ್ತು. ಒಂದಲ್ಲ, ಎರಡಲ್ಲ, ಮೂರು ಮಂದಿ ಒಮ್ಮೆ ಒಮ್ಮೆ ಒಂದೇ ಮಂತಂದಾಗ ಹೋಗ್ಯಾರಂತ ಭಾಳ ದುಃಖ ಆಗ್ತದೆ ಅವರಿಗೆ. ಪರಮಾತ್ಮ ಅವರಿಗೆ ಏ, ಧೈರ್ಯ ತುಂಬಲಿ. ಮತ್ತು ಇಲ್ಲಿ ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ಭಾಳ ಕ್ಯಾನಲ್ಗಳು ಭಾಳ ಇದು ಆ, ಘಟನೆ ಆಗ್ತಾ ಇದೆ. ಆ ಘಟನೆ ಸಲುವಾಗಿ ನಾಳೆ ಶಾಸಕರು ಬಂದ್ರೆ ಅವ್ರಿಗೆ ಭೇಟಿ ಕೊಟ್ಟು ಎಲ್ಲ ಕೆನಲ್ ಸರ್ವೆ ಮಾಡಿ, ಅಸ್ಕಿ ಸರ್ ಹೇಳಿದಂತೆ ಕಾಂಪೌಂಡ್ ಆಗಲಿ, ಇಲ್ಕನ್ನ ಕಡಿಕೆಲ್ಲ ಅಪಾಯಕಾರಿ ಜೋನ್ ಅಂತೆಲ್ಲ ಡಿಕ್ಲೇರ್ ಮಾಡಬೇಕಂತ ಮಾಡಿ ಮಾಡುತ್ತೇವೆ ಎಂದು ಹೇಳಿ ನಾನು ಎರಡು ಮಾತು.
ದುರಂತಕ್ಕೆ ಕಾರಣ ರಕ್ಷಿಸಲು ಹೋಗಿ ಮೂವರ ಸಾವು. ಮೃತ ಬಸಮ್ಮಳ ತಂದೆ ಚಿನ್ನಪ್ಪ ಕನ್ನೂರವರು ಮುದ್ದೇಬಿಹಾಳ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿದ್ದಾರೆ. ಬಸಮ್ಮ ಕಾಲು ಜಾರಿ ಕಾಲುವೆಗೆ ಬಿದ್ದಾಗ ಆಕೆಯನ್ನ ಕಾಪಾಡಲು ಹೋದ ಸಂತೋಷ್ ಮತ್ತು ರವಿ ಕೂಡ ನೀರಿನಲ್ಲಿ ಮುಳುಗಿ ಉಸಿರುಗಟ್ಟಿ ಸಾವನ್ನಪ್ಪಿದ್ದಾರೆ ಎಂದು ತಿಳಿಸಲಾಗಿದೆ. ಈ ದುರಂತವು ಇಡೀ ಕುಟುಂಬವನ್ನ ಶೋಕ ಸಾಗರದಲ್ಲಿ ಮುಳುಗಿಸಿದೆ. ಸಾಯಂಕಾಲ ಸಂಜೆ ಮೃತರನ್ನ ಶಿರೋಳ್ ರಸ್ತೆಯಲ್ಲಿಯ ಆಶ್ರಯ ಕಾಲೋನಿಯಲ್ಲಿ ಅಲೆಮಾರಿ ಸಂಪ್ರದಾಯದಂತೆ ಮೂವರ ಶವಗಳಿಗೆ ಸಾಮೂಹಿಕವಾಗಿ ಅಂತ್ಯಕ್ರಿಯೆ ನೆರವೇರಿಸಲಾಯಿತು. ಮೃತರ ಕುಟುಂಬದವರು ವಾಸವಾಗಿರುವ ಆಶ್ರಯ ಕಾಲೋನಿಯಲ್ಲಿ ಮತ್ತು ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಶೋಕಭರಿತ ವಾತಾವರಣ ನಿರ್ಮಾಣವಾಗಿತ್ತು. ಘಟನೆ ನಡೆದ ಸಮಯದಿಂದ ಶವಗಳನ್ನು ಪಡೆಯುವವರೆಗೆ ಮೃತರ ತಂದೆ, ತಾಯಿ, ಸಹೋದರ, ಸಹೋದರಿ, ಬಂಧುಗಳು ಅಳುತ್ತಾ ತಮ್ಮ ತಮ್ಮ ಭವಿಷ್ಯಕ್ಕೆ ಆಧಾರವಾಗಿದ್ದ ಮಕ್ಕಳನ್ನ ಕಳೆದುಕೊಂಡು ನೋವಿನಲ್ಲಿ ಆಕ್ರಂದನ ಎಸಗುತ್ತಿದ್ದುದು ಕರುಳು ಕಿವುಚುವಂತಿತ್ತು.
ಹೋಗಿರಪ್ಪ ನನ್ನ ಮಗ ಎಷ್ಟು ಚಂದ ಇದ್ರು ಯಪ್ಪ. ನನ್ನ ಮಗ ನನ್ನ ಹೊಟ್ಟೆ ಹುಟ್ಟಬಾರ್ದು ತಂದೆ.